ಹ್ಞೂ, ಹೇಳ್ರಮ್ಮ.
ಹೇಳು.
ಏನಾಯಿತು ನಿಮ್ಮ ತಮ್ಮ?
ನಿಮಗೇನು ತಮ್ಮನ ಅಣ್ಣ?
ಇಲ್ಲಿ ಈ ಕ್ಯಾಮ್ರಾ ನೋಡ್ಕೊಂಡೆ ಮಾತಾಡು.
ತಮ್ಮ ತಮ್ಮ ಸರ್ ನನಗೆ.
ಹಾಂ.
ಹ್ಞೂ ಹ್ಞೂ.
ಏನಾಯಿತು?
ಅಲ್ಲ, ಈಗ ಎರಡು ಬಾರಿ ಸುಸೈಡ್ ಮಾಡ್ಕೊಂಡಿದ್ದ ಅಂತ ಹೇಳ್ತೀರಾ. ಮನೇಲಿ ಎಲ್ಲೆಲ್ಲಿ ಟ್ರೈ ಮಾಡಿದ್ದ?
ಇಲ್ಲಿ ಒಂದು ಸತಿ ಮನೆಯಲ್ಲೇ ಟ್ರೈ ಮಾಡಿದ್ದ ಸರ್.
ಏನು ಏನು ಮಾಡ್ಕೊಂಡಿದ್ದ ಆಗ?
ಆಗ ಏನೋ ಇಲಿ ಪಾಷಾಣ ತಗೊಂಡಿದ್ದೀನಿ ಅಂತ ಅವನೇ ಹೇಳ್ದ. ತೊಗೊಂಡಾಗಿ ನಾವೆಲ್ಲ ಕೇಳ್ತೀವಿ ಮಾಡ್ತೀವಿ, ನಾವೆಲ್ಲ ಇದು ಗಲಾಟೆ ಮಾಡ್ತೀವಿ ಅಂದ್ಬಿಟ್ಟು ಆಮೇಲೆ ಹಿಂಗೆ ಆಯಿತು, ನಾನೇನು ಇದು ಮಾಡಲ್ಲ ಬಿಡಿ, ಇನ್ಮೇಲೆ ನೆಮ್ಮದಿಯಾಗಿರಿ ಅಂತ ನಾನು ಹಿಂಗೆ ವಿಷ ತೊಗೊಂಡಿದ್ದೀನಿ ಅಂತ ಅವನೇ ಆವಾಗ ಹೇಳಿಬಿಟ್ಟ. ಹೇಳಿದ್ಮೇಲೆ ನಾವು ಅವನ ಫ್ರೆಂಡಿಗೆ ಫೋನ್ ಮಾಡಿ ಅವ್ರನ್ನ ಬರ್ಸ್ಕೊಂಡು ಒಂದಿಬ್ಬರು ಮೂರು ಜನ ಬಂದಿದ್ದರು, ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ನಾವು ಆ ಸಲ ಅವನ್ನ ಉಳಿಸ್ಕೊಂಡಿದ್ವಿ.
ಹ್ಞೂ, ಎಷ್ಟು ತಿಂಗಳ ಹಿಂದೆ ಅದು?
ಅದು ಮೇನಲ್ಲಿ ಅನಿಸುತ್ತೆ ಸರ್. ಈ ಮೇನ್ಗೆ ಒಂದು ವರ್ಷ ಆಯಿತು.
ವರ್ಷದ ಹಿಂದೆ.
ಹಾಂ, ವರ್ಷದ ಹಿಂದೆ ಮಾಡ್ಕೊಂಡಿದ್ದ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾವು ಅವನ್ನ ಏನು ಕೇಳ್ತಾ ಇರಲಿಲ್ಲ ಸರ್. ಅಟ್ಲೀಸ್ಟ್ ಹೋಗ್ಲಿ, ಜೀವಂತಾದ್ರು ಇದ್ದರೆ ಮನೇಲಿ ಹೋಗ್ತಾ ಬರ್ತಾ ಇರ್ತಾನೆ ಅಂದ್ಬಿಟ್ಟು ನಾವೇನು ಕೇಳಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಕುಡೀತಿದ್ನ, ಸ್ವಲ್ಪ ಡ್ರಿಂಕ್ಸ್ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದ. ಹಾಳು ಮಾಡ್ಕೊತಾನಲ್ಲ ದೇಹನ ಅಂದ್ಬಿಟ್ಟು ಕೇಳಿದ್ವಿ. ಹಿಂಗೆ ಮದುವೆ ಮಾಡ್ತೀವಿ, ಅಟ್ಲೀಸ್ಟ್ ಹೋಗ್ಲಿ ಆ ಕೆಲಸ ಬಿಟ್ಟು ಬೇರೆದಾದರೂ ಇದು ಮಾಡ್ಕೊ, ಸಂಬಳನೂ ಇಸ್ಕೊಂಬರಲ್ಲ ಏನೂ ಇಸ್ಕೊಂಬರಲ್ಲ, ಬೇಡ ಕೆಲಸ.
ಎಲ್ಲಿ ಕೆಲಸ ಮಾಡ್ತಿದ್ದ?
ದುರ್ಗಾ ಕನ್ಸ್ಟ್ರಕ್ಷನ್ ಅವನ ಫ್ರೆಂಡೇ ಸೇರಿಸಿದ್ದಿದ್ದು ಅವ್ರನ್ನ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ.
ಆಮೇಲೆ ಅವನಿಗೂ ಫೋನ್ ಮಾಡಿ ನೋಡಿ ಹಿಂಗೆ ಸಂಬಳ ಕೊಡಲ್ಲ ಹಂಗೆ ಹಿಂಗೆ ಅಂತ ಕೇಳಿದ್ದಕ್ಕೆ ಅವ್ರನ್ನೂ ಸರಿ ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳ್ದ. ಅದಾದಮೇಲೆ ಬಂದು ಆಯಿತು ಸೈಟ್ ಇಸ್ಕೊಳ್ತೀನಿ, ಇಸ್ಕೊಳ್ಳಾ ಅಂತ ಕೇಳಿದೆ. ಸರಿ ಆಯಿತು ನಿನ್ನಿಷ್ಟ.
ಯಾರು ಯಾರು ಸೈಟ್ ಕೊಡ್ತೀನಿ ಅಂತ ಹೇಳಿದ್ರು?
ಅವರು ಓನರು ಸೈಟ್ ಕೊಡ್ತೀನಿ ಅಂತ ಹೇಳಿದ್ರಂತೆ.
ದುರ್ಗಾ ಕನ್ಸ್ಟ್ರಕ್ಷನ್ ಓನರ್. ಹಾಂ.
ಕೊಡ್ತೀನಿ ಅಂತ ಹೇಳಿದ್ರಂತೆ. ಇವರು ಆಯಿತು ನಾನು ಈಸ್ಕೊಳ್ತೀನಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಬೇಡ ನನ್ಗೆ ಅಲ್ಲಿ ಇಷ್ಟ ಇಲ್ಲ ಅಂದ್ಬಿಟ್ಟು ಇಲ್ಲೇ ಎಲ್ಲಾದರೂ ತೆಗೆಸ್ಕೊಳ್ತೀನಿ ಅಂತ ಈ ಏರಿಯಾದಲ್ಲೇ ಹುಡುಕ್ದ. ಅದು ಅವನಿಗೆ ಸೆಟ್ಟಾಗಿಲ್ಲ ಅಂದ್ಬಿಟ್ಟು ಅದಾದಮೇಲೆ ಅದು ಹಂಗೆ ನಿಂತೋಯ್ತು. ತಗೊಳ್ಳೂ ಇಲ್ಲ, ಮತ್ತು ಅದ್ರ ಸುದ್ದಿನೇ ನಮಗೆ ಹೇಳ್ತಿರ್ಲಿಲ್ಲ. ಸರಿ ಅದನ್ನು ನಾವು ಸುಮ್ಮನೆ ಆಗಿಬಿಟ್ವಿ, ಕೇಳಲಿಲ್ಲ. ಲಾಸ್ಟು ಕೇಳಿದ್ದಕ್ಕೆ ಆವಾಗ ಕೇಳಿ ಇದು ಮಾಡಿದ್ದಕ್ಕೆ ಆಗ ಅವನು ನಮ್ಮ ಹತ್ರ ಮಾತೇ ಬಿಟ್ಬಿಟ್ಟ. ಸುಮಾರು ಹಂಗೆ ಕೇಳಾದ್ಮೇಲೆ ಅವ್ರ ಅಪ್ಪ ಅಮ್ಮನ ಹತ್ರ ಅಂತೂ ಒಂದು ವರ್ಷನೇ ಆಯಿತು ಮಾತಾಡ್ತಿರ್ಲಿಲ್ಲ.
ಅಲ್ಲ, ನೀವು ಸಂಬಳ ತರೋದಿಲ್ಲ ಅಂದಿದ್ದಕ್ಕೆ ಸೂಸೈಡ್ ಅಟೆಂಪ್ಟ್ ಮಾಡಿದ್ನಂತಲ್ಲ.
ಅದಾಯಿತು, ಅದು ಫಸ್ಟು ಹಂಗೆ ಮಾಡಿಕೊಂಡ. ಆಮೇಲೆ ನಾವು ಬಿಟ್ಬಿಟ್ವಿ ಸರ್, ನಾವೇನು ಕೇಳಲಿಲ್ಲ ಅವನ್ನ, ಕೇಳ್ತಾ ಇರಲಿಲ್ಲ ಏನಿಲ್ಲ. ಅವ್ನ ಮನೆ ಆದರೆ ಬರೋನು, ಇಷ್ಟ ಇದ್ದರೆ ಬರೋನು, ತಿನ್ನೋನು ಮಾಡೋನು, ಇಷ್ಟಿದ್ದ ಅಷ್ಟೇ. ಬೇಕಂದರೆ ನನ್ನ ಮಾತ್ರ ಮಾತಾಡ್ಸೋನು, ಏನಾದರೂ ಬೇಕಾದರೆ ಕೇಳಬೇಕಾದ್ರೆ ಮಾಡಬೇಕಾದ್ರೆ ನನ್ನ ಮಾತಾಡ್ಸೋನು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ನಮ್ಮನ್ನು ಮಾಮೂಲಿಯಾಗಿ ಮಾತಾಡ್ಸೋ ಥರ ಮಾತಾಡಿಸ್ತಿರ್ಲಿಲ್ಲ.
ಆತ ಎರಡು ವಿಡಿಯೋ ಮಾಡಿದ್ದಾನೆ.
ಹಾಂ
ಎರಡರಲ್ಲೂ ಕೂಡ ನಾನು ಒಂಟಿತನ ಕಾಡ್ತಾ ಇದೆ, ಸೊ ನನಗೆ ಜೀವನ ಸಾಕಾಗಿದೆ, ಸೊ ನನ್ನ ಸಾವು ಯಾರೂ ಕಾರಣರಲ್ಲ ಅಂತ ಎರಡು ವಿಡಿಯೋ ಮಾಡಿದ್ದಾನೆ.
ಸರ್, ಅದು ಫಸ್ಟು ಅವ್ನು ನಮಗೆ ಕೊಟ್ಟಿರೋದು ಅವ್ನು ಸತ್ತಿದ್ದು ಹಿಂದಿನ ದಿನ ಮಾಡ್ಕೊಂಡಿದ್ದಾನಲ್ಲ ಅದನ್ನು ನಾವು ಇದ್ದಿರೋದು. ಆ ಇನ್ನೊಂದನ್ನು ಅದು ಯಾವಾಗ ಮಾಡಿಟ್ಟಿದ್ದ ಅದು ನಮಗೆ ಗೊತ್ತಿಲ್ಲ ಸರ್. ಅದು ಮುಂಚೆಯೇ ಮಾಡಿಟ್ಕೊಂಡಿದ್ನಾ ಇಲ್ಲ ಯಾವಾಗ ಮಾಡಿದ್ದ ಅನ್ನೋದು ಅದು ನಮಗೆ ಗೊತ್ತಿಲ್ಲ.
ಡೆತ್ ನೋಟಲ್ಲೂ ಬರ್ದಿದ್ದಾರಂತೆ.
ಮನೆ ಕಟ್ಟಲಿಲ್ಲ, ಗೋರಿ ಅದು ಕಟ್ಟಿ.
ಹಾಂ ಹಾಂ ಹಾಂ,
ಗೋಧಿ ಕಟ್ಟಿ ಅಂತ.
ಹಾಂ, ಅಲ್ಲ, ಅವನದೇನ ಹ್ಯಾಂಡ್ ರೈಟಿಂಗ್ ಅದೆಲ್ಲ?
ಕಟ್ಸಿದ್ದೀವಿ ಸರ್. ಹಾಂ, ಅದೆಲ್ಲ ಅವನದೇ ಹ್ಯಾಂಡ್ ರೈಟಿಂಗ್.
ಹ್ಯಾಂಡ್ ರೈಟಿಂಗ್ ಅವನದೇನಾ?
ಹಾಂ ಹೌದು.
ನಾವು ಸೈನ್ ಮಾಡೋಕ್ಕೆ ಬರುತ್ತಾ?
ಹಾಂ, ಮಾಡ್ತಾನೆ.
ಹಾಂ, ಅದ್ರಲ್ಲಿ ತಮ್ಮು ಮಾಡಿದರು.
ಹಾಂ ಹೌದು, ಎಲ್ಲನೂ ಅವನು.
ಅವ್ರ ಡೆತ್ ನೋಟ್ ಅವ್ರದ್ದೇನಾ?
ಹಾಂ, ಡೆತ್ ನೋಟ್ ಅವ್ರದ್ದೇ ಸರ್, ಅವನೇ ಬರೆದಿರೋದು.
ಅವನೇ ಬರ್ದಿರೋದು. ಹ್ಞೂ,
ಆ ಡೆತ್ ನೋಟ್ ಅವನೇ ಬರೆದಿರೋದು.
ನಿಮ್ಗೆ ಅದರಲ್ಲೇನೋ ಅನುಮಾನ ಇದೆಯಾ?
ಆದರೆ ಡೆತ್ ನೋಟಲ್ಲಿ ಏನು ಅನುಮಾನ ಇಲ್ಲ ಸರ್, ಅದು ಅವನೇ ಬರ್ಕೊಂಡಿರೋದು.
ಈಗ ಆ ವಿಡಿಯೋ
ಈಗೇನು ಕೇಳ್ಕೊತೀರಾ ಪೊಲೀಸರ ಹತ್ರ?
ಹಾಂ ಸರ್,
ಮಾಡಿರೋಂಥದ್ರಲ್ಲಿ ಅನುಮಾನ ಇದೆಯಾ
ವೀಡಿಯೋದಲ್ಲೂ ಏನು ನನಗೇನು ಅನಿಸಿಲ್ಲ, ಆದರೆ ಏನೋ ನಮಗೆ ಗೊತ್ತಿಲ್ಲ ಸರ್. ಒಟ್ನಲ್ಲಿ ಅವನು ಮಾತಾಡಿರೋದೆಲ್ಲ ನೋಡಿದ್ರೆ ಅವನೇ ಸಹಜವಾಗಿ ಮಾಡ್ಕೊಂಡಿರೋ ಥರ ಇದೆ. ಆದ್ದರಿಂದ ನಮಗೇನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್.
ಅಮ್ಮ?
ಸರಿ, ಈಗೇನು ಕೇಳ್ಕೊತೀರಾ ಪೊಲೀಸರು?
ಈಗ ಒಂದು ವಿವಾದ ಆಗ್ತಾ ಇದೆ ನನ್ನ ನಟ ದರ್ಶನ್ ಬಗ್ಗೆ, ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ.
ಹೌದು ಸರ್, ಅದು ಅವನು ಇಲ್ಲ ಸರ್, ನಮಗೆ ಅವ್ರ ಫಾರ್ಮ್ ಹೌಸಲ್ಲಿ ಅವರು ಕೆಲಸ ಮಾಡ್ತಾವ್ರೆ ಅಂತ ನಮಗೆ ಇದುವರೆಗೂ ಗೊತ್ತಿಲ್ಲ.
ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಅನುಮಾನ ಇದೆಯಾ?
ನಾವು ನ್ಯೂಸ್ ನೋಡೋ ಗಂಟನೂ ನಮಗೆ ಗೊತ್ತಿಲ್ಲ ಅವನು ಅಲ್ಲಿ ಕೆಲಸ ಮಾಡ್ತಿದ್ದ ಅಂತ. ಅವ್ನು ಹೇಳಿದ್ದಿದ್ದು ನಮ್ಮ ಹತ್ರ ದುರ್ಗಾ ಕನ್ಸ್ಟ್ರಕ್ಷನ್ ಅಲ್ಲಿ ನಾವು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಿದ್ದಷ್ಟೇ. ಅದು ಬಿಟ್ಟರೆ ಅವ್ರ ದರ್ಶನ್ ಅವ್ರ ಫಾರ್ಮ್ ಹೌಸಲ್ಲಿ ನಮಗೆ ಕೆಲಸ ಇದೆ ಅಂತ ನಮಗೆ ಗೊತ್ತಿಲ್ಲ ಸರ್. ನ್ಯೂಸ್ ನೋಡೋ ಗಂಟನೂ ನಮಗೆ ಗೊತ್ತಿಲ್ಲ.
ಈಗೇನು ಕೇಳ್ಕೊತೀರಾ ಪೊಲೀಸರ ಹತ್ರ ನೀವು?
ಪೊಲೀಸವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಈಗ ನಾವು ಆಗ ಅವನೇ ಮಾಡ್ಕೊಂಡಿರ್ಬೋದು ಅಂತ ನಾವು ಕಂಪ್ಲೇಂಟು ನಾವು ಇದು ಮಾಡಿಲ್ಲ, ವಾಪಸ್ ತೊಗೊಂಡ್ವಿ. ಕೊಟ್ಟಿದ್ದಿದ್ದು ನಾವು ವಾಪಸ್ ತೊಗೊಂಡ್ವಿ. ಈಗ ಅವನ ಸಾವಿಗೊಂದು ನ್ಯಾಯ ಸಿಗುತ್ತೆ ಅನ್ನಂಗಿದ್ರೆ ನಾವು ತಿರ್ಗಾ ಕಂಪ್ಲೇಂಟ್ ಕೊಡ್ತೀವಿ ಸರ್.
ನಿಮ್ಮ ಹೆಸರು?
ರೂಪ.